ಅದೇ ಮಳೆ ಬರ್ತಾ ಇಲ್ಲ, ನಿಮ್ಮ ದೇವರು ಮಳೆ ಬರ್ಸ್ತಾ ಇಲ್ಲ, ನಮ್ಮ ದೇವರು ಮಳೆ ಬರ್ಸುತ್ತೆ, ಏಸು ಸೇರ್ಕೊಳ್ಳಿ.
ನಿಮ್ಮ ದೇವರು ನಿಮಗೆ ಏನು ಆದಾಯಕ್ಕೆ ಏನು ಕೊಡುವುದಿಲ್ಲ, ನಮ್ಮ ಯೇಸು ಎಲ್ಲ ನಿಮಗೆ ಒಳ್ಳೇದು ಮಾಡ್ತಾನೆ.
ಕೆಲವೊಂದಿಷ್ಟು ಜನಕ್ಕೆ ನಿಮಗೆ ಲಾರಿ ಕೊಡಿಸೋದಕ್ಕೆ ಪ್ರಯತ್ನ ಕೊಡಿಸ್ತೀವಿ, ಮತ್ತೆ ನಿಮಗೆ ಸಾಲ ತೀರಿಸೋದಕ್ಕೆ ನಾವು ಸಹಾಯ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಮತಾಂತರ ಮಾಡೋದಕ್ಕೆ ಮತ್ತು ಆಮಿಷ ಒಡ್ಡಿ ಮತಾಂತರ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಏನು ತಕ್ಕ ಶಾಸ್ತಿ ಮಾಡಬೇಕು ಮತಾಂತರ ಮಾಡೋರಿಗೆ, ಅದನ್ನು ಮಾಡೇ ಮಾಡ್ತೀವಿ ಮತ್ತು ನಮ್ಮ ಕಾರ್ಯಾಚರಣೆ ಮುಂದುವರಿಯುತ್ತೆ.
ನಮ್ದೇವ್ರು ಮಳೆ ಬರಿಸ್ತಾನೆ ಅಂದ್ರಂತೆ, ನಿಮ್ ದೇವ್ರು ಆದಾಯ ಕೊಡಲ್ಲ, ಏಸು ಒಳ್ಳೇದ್ ಮಾಡ್ತಾನೆ, ಲಾರಿ ಕೊಡಿಸ್ತೀವಿ, ಸಾಲ ತೀರಿಸ್ತೀವಿ ಅನ್ನೋ ಆಮಿಷ. ಎರೇಹಳ್ಳಿ ಗ್ರಾಮದಲ್ಲಿ ಮತಾಂತರ ಆರೋಪ. ಚಿಕ್ಕಮಗಳೂರು ನಗರದ ಹೊರವಲಯದ ಎರೇಹಳ್ಳಿ ಮನೆ ಮನೆಗೆ ತೆರಳಿ ಮೂವರಿಂದ ಮತಾಂತರ ಆಟ. ಮತಾಂತರ ಮಾಡ್ತಾ ಇದ್ದವರಿಗೆ ಪೊಲೀಸ್ ತಕ್ಕ ಪಾಠ. ಮೂವರ ವಿರುದ್ಧ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ಜನರಿಗೆ ಬೇರೆ ಬೇರೆ ಆಮಿಷವನ್ನ ತೋರಿಸಿ ಮನೆ ಮನೆಗೆ ತೆರಳಿ ಮೂವರು ಮತಾಂತರ ಮಾಡ್ತಾ ಇದ್ದಂತಹ ಘಟನೆ ಚಿಕ್ಕಮಗಳೂರು ನಗರ ಹೊರವಲಯದ ಎರೇಹಳ್ಳಿಯಲ್ಲಿ ನಡೆದಿದೆ. ಎರೇಹಳ್ಳಿ ಗ್ರಾಮದಲ್ಲಿ ಇಂಥದ್ದೊಂದು ಆರೋಪ ಕೇಳಿ ಬಂದಿದೆ. ಇನ್ನು ಮನೆ ಮನೆಗೆ ತೆರಳಿ ಮೂವರು ಮತಾಂತರಕ್ಕೆ ಮುಂದಾಗ್ತಾ ಇದ್ರು. ಇಂಥವರ ವಿರುದ್ಧ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಮತಾಂತರ ಮಾಡ್ತಾ ಇದ್ದವರಿಗೆ ಪೊಲೀಸರು ತಕ್ಕ ಪಾಠವನ್ನ ಕಲಿಸ್ತಾ ಇದ್ದಾರೆ. ಲಾರಿ ಕೊಡಿಸ್ತೀವಿ, ನಿಮ್ಮ ಸಾಲವನ್ನ ತೀರಿಸ್ತೀವಿ, ಹೀಗೆ ಬೇರೆ ಬೇರೆ ಆಸೆ ತೋರಿಸಿ ಅವರನ್ನ ಮರಳು ಮಾಡ್ತಾ ಇದ್ರು. ಜನರನ್ನ ಮರಳು ಮಾಡಿ ಮತಾಂತರಕ್ಕೆ ಮುಂದಾಗ್ತಾ ಇದ್ರು ಅನ್ನೋ ಆರೋಪ ಕೇಳಿ ಬಂದಿದೆ. ಯಾರು ಮನೆ ಮನೆಗೆ ತೆರಳಿ ಮತಾಂತರವನ್ನ ಮಾಡ್ತಾ ಇದ್ರು ಅಂಥವರಿಗೆ ಇದೀಗ ಪೊಲೀಸರೇ ತಕ್ಕ ಪಾಠ ಕಲಿಸಿದ್ದಾರೆ. ಮೂವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಬಗ್ಗೆ ಪೊಲೀಸರು ತನಿಖೆ ಕೂಡ ನಡೆಸುತ್ತಿದ್ದಾರೆ.
ಮೂರು ಜನ ಕೂತಿದ್ರು, ನಾವಿರಲಿಲ್ಲ, ನಾವೆಲ್ಲ ಹೊರಗಡೆ ಗದ್ದೆ ಹತ್ರ ಹೋಗಿದ್ದು. ಆಮೇಲೆ ಬಂದು ಬಂದು ನೋಡಿದ್ರೆ ಇವ್ರು ಮೂರು ಜನ ಕೂತಿ ಮನೆಯಲ್ಲಿ ಏನೋ ಮಾತಾಡ್ತಾಯಿದ್ರು.
ಏನು ಮಾತಾಡ್ತಾ ಇದ್ರು?
ಅದೇ ಮಳೆ ಬರ್ತಾ ಇಲ್ಲ, ನಿಮ್ಮ ದೇವರು ಮಳೆ ಬರ್ಸ್ತಾ ಇಲ್ಲ, ನಮ್ಮ ದೇವರು ಮಳೆ ಬರ್ಸುತ್ತೆ, ಏಸು ಸೇರ್ಕೊಳ್ಳಿ ಅಂತ.
ಹ್ಞೂ ಹ್ಞೂ ಮತಾಂತರ ಆಗ್ರಿ ಅಂತ ಹೇಳ್ತಾ
ನಮ್ಮ ನಮ್ಮ ಧರ್ಮಕ್ಕೆ
ಹಾಂ,
ಇದ್ರು.
ಮತಾಂತರ ಆಗಿ ಅಂತ ಪ್ರೇರೇಪಿಸ್ತಾ ಇದ್ರು.
ಹ್ಞೂ
ನಿಮ್ಮ ದೇವರು ನಿಮಗೆ ಏನು ಆದಾಯಕ್ಕೆ ಏನು ಕೊಡುವುದಿಲ್ಲ, ನಮ್ಮ ಯೇಸು ಎಲ್ಲ ನಿಮಗೆ ಒಳ್ಳೇದು ಮಾಡ್ತಾನೆ, ನಿಮ್ಗೆ ಏನೇ ಹಣದ ಸಹಾಯ ಇದ್ದರೆ ಸಹಾಯ ಮಾಡ್ತಾನೆ, ನಮ್ಮ ಮತಾಂತರಕ್ಕೆ ಮತಾಂತರ ಆಗಿ ಅಂತ ಹೇಳ್ತಾಯಿದ್ರು. ನಾವು ಇದ್ದು ನಾವು ನಾವು ತಂದೆ ಗದ್ದೆಗೆ ಹೋಗಿದ್ದು ಹೊಲಕ್ಕೆ, ಆಮೇಲೆ ಆಮೇಲೆ ಬಂದು ನಾವು.
ಇದನ್ನ ಹ್ಞೂ
ಈ ದಿನ ಬೆಳಗ್ಗೆ ಒಂದು ಮಾಹಿತಿ ಬರುತ್ತೆ. ಇಡೀ ಗ್ರಾಮ ಚಿಕ್ಕಮಗಳೂರಿನ ನಗರದ ಸಮೀಪದಲ್ಲಿರುವಂಥ ಎರೆಹಳ್ಳಿ ಗ್ರಾಮದ ಮನೆ ಮನೆಗೆ ತೆರಳಿ ಮತಾಂತರ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಹೇಳಿ.
ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಾರ್ಯಕರ್ತರು ಸಹ ಅಲ್ಲಿ ಹೋಗಿ ತೆರಳಿ ನೋಡಿದಾಗ ಎಲ್ಲ ಮನೆಗೂ ತೆರಳಿ, ನಿಮ್ಮ ದೇವರು ಸುಳ್ಳು, ನಿಮ್ಮ ದೇವರು ಮಳೆ ಬರೆಸ್ತಿಲ್ಲ, ನಿಮ್ಮ ದೇವರು ಏನು ನಿಮಗೆ ಕಷ್ಟಕ್ಕೆ ಸ್ಪಂದಿಸ್ತಿಲ್ಲ, ಬನ್ನಿ ಕ್ರಿಶ್ಚಿಯನ್ ಮತಕ್ಕೆ ಮತಾಂತರ ಆಗಿ, ನಿಮಗೆ ಯೇಸು ಒಳ್ಳೇದು ಮಾಡ್ತಾನೆ, ಯೇಸು ಇರೋ ನಿಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾನೆ, ನಿಮ್ಮ ಆತ್ಮಗಳು ನಿಮ್ಮ ಹಿರಿಯರ ಆತ್ಮಗಳನ್ನ ಮೇಲೆ ತರ್ತಾನೆ ಅನ್ನೋ ರೀತಿಲಿ ಅವರನ್ನು ಮತಾಂತರ ಮಾಡೋದಕ್ಕೆ ಮತ್ತು ಆಮಿಷ ಒಡ್ಡಿದ್ದಾರೆ. ಕೆಲವೊಂದಿಷ್ಟು ಜನಕ್ಕೆ ನಿಮಗೆ ಅದನ್ನು ಮಾಡ್ಕೊ ಆಟೋ ಕೊಡಿಸ್ತೀವಿ, ಕೆಲವೊಂದಿಷ್ಟು ಜನಕ್ಕೆ ನಿಮಗೆ ಲಾರಿ ಕೊಡಿಸೋದಕ್ಕೆ ಪ್ರಯತ್ನ ಕೊಡಿಸ್ತೀವಿ, ಮತ್ತು ನಿಮಗೆ ಸಾಲ ತೀರಿಸೋದಕ್ಕೆ ನಾವು ಸಹಾಯ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಮತಾಂತರ ಮಾಡೋದಕ್ಕೆ ಮತ್ತು ಆಮಿಷ ಒಡ್ಡಿ ಮತಾಂತರ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ನಮಗೆ ಇಡೀ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯಿಂದ ನಡಿಬೇಕು, ಎಲ್ಲರೂ ಒಟ್ಟಿಗಿರಬೇಕು ಅನ್ನೋ ನಮ್ಮ ಏನು ನಮ್ಮ ತತ್ವ ಇದೆ, ಆ ತತ್ವದಡಿಯಲ್ಲಿ ನಾವು ತಯಾರು ಹೋಗ್ತಾ ಇದ್ದೀವಿ. ಇಂಥ ಕೃತ್ಯಗಳು ನಡೆದಾಗ ಇದಕ್ಕೆ ಅದರದೇ ಭಾಷೆಯಲ್ಲಿ ಉತ್ತರ ಕೊಡೋ ಪ್ರಸಂಗ ಬಂದರೆ ಕೊಡೋಕ್ಕೆ ಬಜರಂಗದಳ ಸಿದ್ಧವಾಗಿದೆ.
ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಿಂದ ಭಾಜಪ ಸರ್ಕಾರ ಕ ಮತಾಂತರ ಕಾಯ್ದೆ ನಿಷೇಧವನ್ನು ಜಾರಿ ಮಾಡಿದೆ. ಈ ಮತಾಂತರ ಆಗಬೇಕು ಅಂದರೆ ಜಿಲ್ಲಾಧಿಕಾರಿಗಳ ಅನುಮತಿ ತಗೊಂಡು ಮತಾಂತರ ಆಗಬೇಕು. ಮತಾಂತರ ಮಾಡುವ ಅವಶ್ಯಕತೆ ಯಾರಿಗೂ ಇಲ್ಲ ಮತ್ತು ಮಾಡಬಾರದು ಅಂತ ಕಾನೂನು ಜಾರಿ ಇದ್ದರೂ ಕೂಡ ಇವತ್ತು ಕ್ರಿಶ್ಚಿಯನ್ರು ಹಿಂದೂ ಬಡ ಹಿಂದೂಗಳನ್ನು ಗುರಿ ಮಾಡಿಕೊಂಡು ಅವರಿಗೆ ಆಸೆ ಆಮಿಷಗಳನ್ನು ತೋರಿಸಿ ಇಡೀ ದೇಶದಲ್ಲಿ ಮತಾಂತರ ಅತಿ ಹೆಚ್ಚು ನಡೀತಾ ಇದೆ. ಅದರಲ್ಲೂ karnataka ದ ಕೆಲವು ಭಾಗಗಳಲ್ಲಿ ಈ ಹಿಂದುಳಿದ ವರ್ಗಗಳನ್ನು, ಹಿಂದೂಗಳಲ್ಲಿ ಹಿಂದುಳಿದ ವರ್ಗಗಳನ್ನು ಗುರಿಯಾಗಿಸಿಕೊಂಡು ಇವತ್ತು ಮತಾಂತರ ಮಾಡ್ತಕ್ಕಂಥ ಕೆಸ ಕೆಲಸ ನಡೀತಾ ಇದೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಡೆದಿದೆ, ಆದರೆ ಕೇಸ್ಗಳು ಎಲ್ಲೂ ಆಗ್ತಾ ಇರಲಿಲ್ಲ. ಆದರೆ ಇವತ್ತು ಚಿಕ್ಕಮಗಳೂರಿನ ಹಿರೇಹಳ್ಳಿಯಲ್ಲಿ ಇವತ್ತು ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಮೂರು ಜನ ಇಡೀ ಗ್ರಾಮಗಳಿಗೆ ಪುಸ್ತಕವನ್ನು ಕೊಟ್ಟು ಮತಾಂತರವನ್ನು ಮಾಡಲಿಕ್ಕೆ ಪ್ರೇರೇಪಿಸ್ತಾ ಇದ್ದರು. ಆಗ ತಕ್ಷಣ ಪೊಲೀಸರ ಸಹಾಯದಿಂದ ನಮ್ಮ ಕಾರ್ಯಕರ್ತರು ಆ ಮೂರು ಜನನ್ನು ಇವತ್ತು ಗ್ರಾಮಾಂತರ ಠಾಣೆಗೆ ಹಿಡಿದುಕೊಟ್ಟಿದ್ದಾರೆ. ಅವ್ರ ಮೇಲೆ ಇವತ್ತು ಈಗ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.